ಇನ್ನು 2 ದಿನಗಳ ನಂತರ ಕೆಲವು ರಾಶಿ ಚಿಹ್ನೆಗಳ ಅದೃಷ್ಟ ಸೂರ್ಯನಂತೆ ಹೊಳೆಯೋದಕ್ಕೆ ಶುರುವಾಗುತ್ತೆ. ಕೇವಲ 2 ದಿನ ಬಾಕಿ ಇದೆ. ಕಠಿಣ ಪರಿಶ್ರಮ ಇಲ್ಲದೇನೆ 2024ರಲ್ಲಿ ಶುಕ್ರ ಸಂಚಾರದಿಂದ ಯಶಸ್ಸನ್ನು ಗಳಿಸುವಂತಹ ಅದೃಷ್ಟದ ರಾಶಿಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದೃಷ್ಟದ ರಾಶಿಗಳು ಯಾರ್ಯಾರು ಅನ್ನುವಂಥದ್ದು. ಎಸ್ ನೋಡಿ, ಈ ಹೊಸ ವರ್ಷ ಆರಂಭ ಆಗ್ತಾ ಇದೆ. 2 ದಿವಸ ಅಂದ ತಕ್ಷಣ ನಿಮ್ಮೆಲ್ರಿಗೂ ಗೊತ್ತಾಗಿರುತ್ತೆ, ಹೊಸ ವರ್ಷ ಆರಂಭ ಆಗ್ತಾ ಇದೆ. ಹೊಸ ವರ್ಷ ಕಾಲಿಡ್ತಾ ಇದ್ದ ಹಾಗೆ ಕೆಲವು ರಾಶಿಗಳು ಅದೃಷ್ಟವನ್ನು ಪಡೆದುಕೊಳ್ತಾರೆ. ಕೇವಲ 2 ದಿನಗಳ ಮಾತ್ರ ಬಾಕಿ. ಆದ್ದರಿಂದ ಅನೇಕ ರಾಶಿಯವರ ಜೀವನದಲ್ಲಿ ಬದಲಾವಣೆಗಳನ್ನು ಕಾಣುವಂತಹ ದಿನ ಹತ್ತಿರ ಬರ್ತಾ ಇದೆ. ಶನಿ ಮತ್ತು ಶುಕ್ರ ಇವರಿಗೆ ಅಪಾರವಾದಂತಹ ಪ್ರಗತಿ ಮತ್ತು ಸಂಪತ್ತನ್ನು ನೀಡ್ತಾನೆ. 2024ರಲ್ಲಿ ಶುಕ್ರನ ಸಂಚಾರದಿಂದ ಅನೇಕ ಮಹಾಯೋಗಗಳು ರೂಪುಗೊಳ್ತಾ ಇದೆ. ಇದು ಅನೇಕ ರಾಶಿಗಳ ಮೇಲೆ ಪರಿಣಾಮವನ್ನು ಬೀರುತ್ತೆ. ಮಾಲವ್ಯ ರಾಜಯೋಗ, ಶಶರಾಜಯೋಗ, ರುಚಕ ರಾಜಯೋಗಗಳು ಸೃಷ್ಟಿಯಾಗ್ತಾ ಇದೆ. ಈ ಕಾರಣದಿಂದಾಗಿ 3 ರಾಶಿಗಳು ಸಾಕಷ್ಟು ಪ್ರಯೋಜನವನ್ನು ಪಡೆಯಲಿವೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಯವರು ಯಾರು, ಯಾವ ರಾಶಿಗೆ ಅದೃಷ್ಟ ಇದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತಾ ಹೊರ್ತೀನಿ. ಸಂಪೂರ್ಣ ವಿಡಿಯೋವನ್ನ ನೋಡಿ. ವೃಷಭ ರಾಶಿ 2024ರ ಪ್ರಾರಂಭದಿಂದ ವೃಷಭ ರಾಶಿಯ ಜನರು ಸಾಕಷ್ಟು ಪ್ರಯೋಜನವನ್ನು ಪಡೆಯಲಿದ್ದಾರೆ. ಈ ವೃಷಭ ರಾಶಿಯ ಜನರು ಈ ಅವಧಿಯಲ್ಲಿ, ಅಂದರೆ ಈ ಕೆಲವು ಯೋಗಗಳು ಏನು ಶುರು ಆಗ್ತಾ ಇದೆ ಮತ್ತು ಶುಕ್ರನ ಸಂಚಾರ ಏನು ಪ್ರಾರಂಭ ಆಗ್ತಾ ಇದೆ, ಈ ಸಂದರ್ಭದಿಂದ, ಈ ಸಮಯದಿಂದ ತಾವು ಬಯಸಿದ ಎಲ್ಲ ಕೆಲಸವನ್ನು ಕೂಡ ಅವರು ಯಶಸ್ಸನ್ನು ಪಡೀತಾರೆ. ಆ ಕೆಲಸವನ್ನು ಪೂರ್ಣಗೊಳಿಸ್ತಾರೆ ಕೂಡ, ಅರ್ಧಂಬರ್ಧ ಮಾಡೋದಿಲ್ಲ, ಕಂಪ್ಲೀಟ್ ಮಾಡ್ತಾರೆ. ಹಾಗೆ ವೃಷಭ ರಾಶಿಯವರ ಸಂಬಳದಲ್ಲಿ ಒಂದು ಬಲವಾದ ಹೆಚ್ಚಳವನ್ನು ನೀವು ಕಾಣ್ತೀರಿ. ನಿಮ್ಮ ಸ್ಯಾಲ್ರಿ ಜಾಸ್ತಿ ಆಗುತ್ತೆ. ಇದರ ಜೊತೆಗೆ ನಿಮಗೆ ಬಡ್ತಿ ಸಿಗುವಂಥ ಸಾಧ್ಯತೆ ಕೂಡ ಇದೆ. ಹಾಗೆ ವೃಷಭ ರಾಶಿಯವರ ಉದ್ಯಮಿಗಳು ಕೂಡ ಸಾಕಷ್ಟು ಲಾಭವನ್ನು ಗಳಿಸ್ತಿದ್ದಾರೆ. ಅಂದರೆ ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿ ಒಳ್ಳೆ ಫಲಿತಾಂಶವನ್ನು ನೀವು ಕಾಣೋದಕ್ಕೆ ಸಾಧ್ಯವಾಗತ್ತೆ. ಇನ್ನು ಸಿಂಹರಾಶಿ 2024ರಲ್ಲಿ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯಾಗಲಿದೆ. ವ್ಯಾಪಾರ ಮತ್ತು ವ್ಯವಹಾರದಲ್ಲಿ ಸಾಕಷ್ಟು ಲಾಭ ಆಗತ್ತೆ. ನೀವು ವ್ಯಾಪಾರ ವ್ಯವಹಾರ ಮಾಡ್ತಾ ಇದ್ರೆ ಕುಟುಂಬದವರು ಯಾವಾಗಲೂ ಕೂಡ ನಿಮ್ಮ ಜೊತೆಗೆ ಇರ್ತಾರೆ, ನಿಮ್ಮ ಬೆಂಬಲಕ್ಕಿರ್ತಾರೆ. ನಿಮ್ಮ ಕಷ್ಟದ ಸಂದರ್ಭದಲ್ಲಿ ನಿಮ್ಮ ಜೊತೆಗೆ ಯಾವಾಗಲೂ ಕೂಡ ಸಾಥ್ ಕೊಡ್ತಾರೆ. ಜೊತೆಗೆ ಸಿಂಹರಾಶಿಯವರಿಗೆ ವೈವಾಹಿಕ ಜೀವನ ಹೆಚ್ಚು ಆನಂದಮಯವಾಗಿರುತ್ತೆ, ಸಂತೋಷದಾಯಕವಾಗಿರುತ್ತೆ. ಅಲ್ಲದೆ ನೀವು ನಿಮ್ಮ ಸಂಗಾತಿಯಿಂದ ಸಂಪೂರ್ಣ ಬೆಂಬಲವನ್ನು ಪಡಿತೀರಿ. ನೀವು ಯಾವುದೇ ಕೆಲಸ ಕೈ ಹಾಕಿದ್ರೂ ಕೂಡ, ಯಾವುದೇ ಒಂದು ವಿಚಾರದಲ್ಲೂ ಕೂಡ ನಿಮಗೆ ನಿಮ್ಮ ಸಂಗಾತಿ ಸಂಪೂರ್ಣ ಬೆಂಬಲವನ್ನು ಕೊಡ್ತಾರೆ, ಸಿಂಹರಾಶಿಯವರ ಸಂಗಾತಿ. ಮತ್ತು ನಿಮ್ಮ ಕಳೆದು ಹೋದಂಥ ಹಣವನ್ನು ಮರಳಿ ಪಡಿತೀರಿ. ಎಲ್ಲೋ ಮಿಸ್ ಮಾಡ್ಕೊಂಡಿರ್ತೀರಿ ಹಣ, ಆ ಹಣ ವಾಪಸ್ ಬರುತ್ತೆ. ಅಥವಾ ಎಲ್ಲೋ ಸಿಕ್ಕಾಕೊಂಡಿದೆ ಹಣ, ಅದು ವಾಪಸ್ ಬರಬೇಕು, ಅದು ಕೂಡ ನಿಮ್ಮ ಕೈ ಸೇರುತ್ತೆ. ನೀವು ಇಷ್ಟು ದಿವಸದಿಂದ ಕಾಯ್ತಾ ಇದ್ದಂತಹ ಯಾವುದಾದ್ರೂ ಪೇಮೆಂಟ್ ಬರಬೇಕಿದ್ರೆ ಅದು ಕೂಡ ಬರುತ್ತೆ. ಸಿಂಹರಾಶಿಯವರಿಗೆ ಬಹಳ ಒಳ್ಳೆ ಟೈಮ್ ಇದು. ಶುಕ್ರನ ಸಂಚಾರ ಸಿಂಹರಾಶಿಯವರಿಗೆ ಹೊಸ ವರ್ಷದಲ್ಲಿ ಅತ್ಯಧಿಕ ಲಾಭವನ್ನು ನೀಡುತ್ತೆ.
ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ 2024ರ ವರ್ಷ ಶುಭ ಫಲಿತಾಂಶವನ್ನ ನೀಡಲಿದೆ. ಶನಿ ಕುಂಭರಾಶಿಯ ಅಧಿಪತಿಯಾಗಿದ್ದಾನೆ ಮತ್ತು ಈ ರಾಶಿಯಲ್ಲಿಯೇ ಪ್ರಯಾಣಿಸ್ತಾ ಇದ್ದಾನೆ. ಅಂದ್ರೆ ಕುಂಭರಾಶಿಯಲ್ಲೇ ಇದ್ದಾನೆ ಈಗ ಶನಿ. ಶುಕ್ರನು ಶನಿಯ ಸ್ನೇಹಿತನಾಗಿದ್ದಾನೆ. ಹೀಗಾಗಿ ಶನಿ ಮತ್ತು ಶುಕ್ರ ಇಬ್ಬರ ಕೃಪೆಯಿಂದಲೂ ಕೂಡ ಕುಂಭರಾಶಿಯವರಿಗೆ ನೀವು ಯಾವುದೇ ಕೆಲಸ ಅಂತ ಇರಲಿ ಅಥವಾ ವ್ಯವಹಾರ ಇರಲಿ, ಅದರಲ್ಲಿ ಪ್ರಗತಿಯನ್ನು ಕಾಣ್ತೀರಿ. ನೀವು ಬಯಸಿದ ಸ್ಥಾನವನ್ನು ನೀವು ಪಡಿತೀರಿ. ನೀವೇನು ಅನ್ಕೊಂಡಿದ್ದೀರಿ ಆ ಆ ಆ ಒಂದು ಪ್ಲೇಸ್ಗೆ, ಆ ಒಂದು ಸ್ಥಾನಕ್ಕೆ ರೀಚ್ ಆಗೋದಕ್ಕೆ ಸಾಧ್ಯ ಆಗತ್ತೆ. ಹಾಗೆ ನಿಮ್ಮ ಆದಾಯ ಕೂಡ ಹೆಚ್ಚಾಗತ್ತೆ. ಬೇರೆ ಬೇರೆ ಕಡೆಗಳಿಂದ ನೀವು ಆದಾಯವನ್ನು ಪಡೆದುಕೊಳ್ತೀರಿ. ಕುಂಭರಾಶಿಯವರ ಆರ್ಥಿಕ ಪರಿಸ್ಥಿತಿ ಈ ಸಮಯದಲ್ಲಿ ಪ್ರಬಲವಾಗಿರುತ್ತೆ, ಬಲವಾಗಿರುತ್ತೆ. ಒಟ್ಟಾರೆ ಮೂರು ರಾಶಿಯವರು ಕೂಡ, ವೃಷಭ ರಾಶಿ, ಸಿಂಹರಾಶಿ, ಕುಂಭರಾಶಿ, ಮೂರು ರಾಶಿಯವರಿಗೂ ಕೂಡ ಈ 2024ರ ವರ್ಷ ಪ್ರಾರಂಭ ಆಗ್ತಾ ಇದ್ದ ಹಾಗೆ ಒಂದು ರೀತಿ ಶುಕ್ರ ಸಂಚಾರ ಅನ್ನುವಂಥದ್ದು, ಶುಕ್ರ ದೆಸೆಯನ್ನ ಕೊಡ್ತಾ ಇರುವಂಥದ್ದು ಹೆಚ್ಚು ಸುಖ ಸಂತೋಷಗಳಿಂದ ನಿಮಗೆ ಈ ವರ್ಷ ತುಂಬಿರುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.